ಪುಡಿ ಪೋಡು ಪೋಡು ನೋಡಿ. ಒಂದು ಕೆಜಿ ನೀನ್ ಸಿಗುತ್ತೆ.
ಏಯ್!
ಸ್ನೇಹಿತರೆ, ನೋಡ್ರಿ, ಇವ್ನು ಸತೀಶ್ ಏನ್ ಹಾಕೋನೆ. ದೇವ್ರ ಫೋಟೋ ಹಾಕ್ಬಿಟ್ಟು Max shopping more save more, buy one get one free. ಏನಪ್ಪಿ, ಇವ್ರು ತಗೊಂಡ್ರೆ ಫ್ರೀನಾ?
ಈ ಫೋನ್, ನನ್ನ ಫೋನ್ ಎತ್ಕೊಂಡು ಅವನೇ ಹಾಕಿದ್ದು.
ಏಯ್.
ಇದ್ರಿಗೆ ಪ್ರತೀಕಾರ ಇದ್ದೇ ಇರುತ್ತೆ.
ಸ್ನೇಹಿತರೆ, ಅದಕ್ಕೂ ಮುಂಚೆ ಇಲ್ಲಿ ನೋಡ್ರಿ, ದೇವ್ರ ಫೋಟೋಗಳು ಹಾಕ್ಬಿಟ್ಟು ನನ್ ಮಗ ಇದಾಕೋನೆ.
ಇದ್ರ ಪ್ರತೀಕಾರ ಇದ್ದೇ ಇರುತ್ತೆ. ಫಸ್ಟ್ ಅವ್ರ ಮಿಸಸ್ ನೋಡೋದು, ತುಬುಕ್ ಅಂತ ಅವ್ರ ಮಿಸಸ್ ಅಂತ ಫೋಟೋ ಹಾಕ್ತೀನಿ.
ಇದು ಇವಾಗ ಹಾಕ್ಬಿಡ್ತೀನಿ ನೋಡು.
ಏ ಅಪ್ಪಿ, ಫೋನ್ ಕೊಡಲ್ಲ.
ತಪ್ಪಾಯ್ತು ಅನ್ನು, ತಪ್ಪಾಯ್ತು ಸ್ವಾಮಿ ಅನ್ನು.
ನಾಟಕಗಳು ಆಡ್ಬಿಡ್ರಿ, ಫೋನ್ ಕೊಡ.
ಏಯ್, ಎತ್ತ ಕೈಗೆ.
ಬಿಟ್ಬಿಟ್ರಿ ನನ್ನ.
ತಪ್ಪಾಯ್ತು, ಇನ್ಮೇಲೆ ಪಿಚ್ಕ ಹಾಕೊಂಡೆಲ್ಲ ಬಿಡ್ರಪ್ಪ ಅನ್ನು.
ಅಲ್ಲ, ಪಿಚ್ಚಿಗೆ ಹಾಕೊಳ್ಳೋದಲ್ಲ. ಇವನು ಇವಾಗ ಇವನು ಫೋನ್ ಕೊಟ್ಟಿಲ್ಲ ಅಂದ್ರೆ ಇವನಿಗೂ ಐತೆ. ಇವನು ಆಲ್ರೆಡಿ ನಾನು ಸ್ಟೇಟಸ್ ಅಲ್ಲಿ ಹಾಕೋನೆ. ಇದೆಲ್ಲ ಒಳ್ಳೇದೇ, ನಾನು ಹಾಕೇ ಹಾಕ್ತೀನಿ. ಇಬ್ಬರದ್ದು ಪಾಸ್ವರ್ಡ್ ನಂಗೆ ಚೆನ್ನಾಗಿ ಗೊತ್ತು.
ವಾಟಾಳ್ ನಾಗರಾಜ್ ಥರ ಮಾತಾಡ್ತಿರ್ತಾರೆ ಸತೀಶ್.
ಕಿಶೋರ್ ಅಂತ. ನಿಮ್ಗೊಂದಲ್ಲ ಬಟ್ ಬಡ್ಡು. ಏಯ್, ಎಂಬೆಲ್ ಬಟ್ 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 ಬಟ್. ನಮ್ಮ ಎಂಟ್ರೆನ್ಸ್ ನೀವು ತೋರ್ಸೋದು.
ಹೇಳೋದೇ ನಾನು ವೆಂಕಟರಮಣ ಭಕ್ತನೇ.
ನಾನು ಭಕ್ತಂದ್ರೆ ನಮ್ಮ ಎಂಟ್ರೆನ್ಸ್ ನೀವು ತೋರ್ಸಪ್ಪ ಅಂದಿದ್ದೆ.
ಹೊಸಕೋಟೆಯಿಂದ 20ನೇ ಹೋಟ್ಲು ಇದು. ಇಲ್ಲಿಗೆ ಬರ್ತಾ ಇರೋದು, ಅಲ್ಲಿ ನಿಲ್ಸೋಣ ಇಲ್ಲಿ ನಿಲ್ಸೋಣ ಅಂತ. ಇಲ್ಲಿಗೆ ಬಂದು ಬಲಿಕ ಬಲಿಕ ಬಕ್ರಾಗ ಹೋದ್ರಿ.
ಯಾಕೆ ಈ ತಿಂಗಳೇ ಇದ್ದೆ ನನ್ನ ಮಗನೇ ಲೈ. ಏನ್ ಬಕ್ರ?
ಬಲಿಕ ಬಕ್ರ. ಅಲ್ಲೇ ಹೋಗಿದ್ರೆ ಚೆನ್ನಾಗಿತ್ತು.
ಅಪ್ಪ, ಬಿಸಿನೀರು ಕೊಡು. ಅವನು ಯಾರೋ ಒಬ್ನು ಇದ್ನು ನಮ್ಮ ಹುಡುಗನು, ಅವ್ರ ಹುಡುಗಿ ಕರ್ಕೊಂಡು ಹೋದ್ನಂತೆ ಎಲ್ಲೋ ಹೋಟ್ಲಿಗೆ. ಫಸ್ಟ್ ಟೈಮ್ ಫಿಂಗರ್ ಬಲ ಅಭಿಂದ ಭಯ. ಫಿಂಗರ್ ಬಾಲ್ ತಗೊಂಬಂದ. ಅಯ್ಯೋ ಅಯ್ಯೋ, ನಾನು ಸೂಪ್ ಕುಡಿಯಲ್ಲಪ್ಪ, ನಾನು ಸೂಪ್ ಕುಡಿಯಲ್ಲ. ಅವನು ಕಣ ಅದು ಅದು ಕೈ ತೊಟ್ಟಿದ್ದ.
ಯಾರಂತ ಗೊತ್ತಾಯ್ತು ಬಿಡು.
ನಿನ್ ಗೊತ್ತಾದ್ರೆ ಇದು ಹಾಕೊಳ್ಳೋದಲ್ಲ ಲೇ, ವೇಸ್ಟ್ ಮಾಡ್ಬಿಡಲ್ಲ. ಯಾರು ಇನ್ನು ಯಾರು ತೊಳೆಯಲ್ಲ ಅದನ್ನಲ್ಲ ಸ್ಟ್ಯಾಂಡರ್ಡ್.
ಸ್ಟ್ಯಾಂಡರ್ಡ್ ಅಲ್ಲಿ ತೊಳೆದ್ರೆ ಏನು ತೊಳೆದಾಗ ಆಗಲ್ಲ ಇರಪ್ಪ.
ಬಾ ತೊಳೆ. ಲೆಮನ್ ಜ್ಯೂಸ್ ತಗೋ.
ಇದೇ ಸೂಪು. ಇದು ಸ್ವಲ್ಪ ಮಸಾಲೆ ಹಾಕ್ತೀನಿ ಸೂಪ್.
ಇಲ್ಲೇ ಆಗೋಯ್ತು ಟೈಮ್ 4 ಗಂಟೆ.
ಏಯ್, ನಿಂಗೆ ನಂದಿ ಬೆಟ್ಟ ನಂದಿ ತೋರಿಸ್ತೀನಿ ನೀನು ಅಷ್ಟೇ.
ನೋಡಿದೆ.
ನಂದಿ ನೋಡಿದ್ರೆ ನಂದಿಗಿಂತ ಕಡೆ. ಭಯ್ಯ ದೇಖ್ ಭಯ್ಯ ಬಿಲ್ಲು. ಭಯ್ಯ ಯಾರ್ ಯಾರು ಬನ್ನಿ ಯಾರ್ ಭಯ್ಯ, ಇಸ್ಕಾ ನಾಮ್ ಕ್ಯಾ? हाँ, ಕುರ್ಕುರೆ. ಕುರ್ಕುರೆ ಅಂತ ಅವನು.
ಏಯ್, ಪಟಾಕಿ.
ಸ್ನೇಹಿತರೆ, ಅಪ್ಪಿಗೆ ಮತ್ತೆ ಸತೀಶನ್ಗೆ ಹಳೆ ನೆನಪುಗಳೆಲ್ಲ ನೆನಪಾಗ್ತಿದಂತೆ. ಇಲ್ಲಿ ಬಂದಿದ್ದ ತಕ್ಷಣ ಅಪ್ಪಿ ಸತೀಶ್ ಇಟ್ಕೊಂಡು ಅಪ್ಪಿ, ನಿಂಗೆ ಹಳೆ ನೆನಪೆಲ್ಲ ನೆನಪಾಗ್ತಿದೆ. ಅಪ್ಪಿ, 12 ವರ್ಷ ನಂತರ ಬಂದಿರುವ ಅಪ್ಪಿ ಮತ್ತೆ ಸತೀಶ್ ಅವರಿಗೆ ಆಗಮನ.
ಫೋನ್ ಮಾಡಿದ್ರೆ ಅರ್ಧ ಗಂಟೆಲಿ ಬಂದಿದ್ದ.
ಹೌದು, ಏನಕ್ಕೆ ಬಂದಿದೆ ಹೇಳು, ನೀನು ಹೇಳ್ಬೇಕಂತ. ಏಯ್, ಅದಕ್ಕೆಲ್ಲ ಭಯ, ಅವ್ನ ಹುಲಿಗೆ ಭಯ ಬೀಳಲ್ಲ. ಹಾ, ಮ್ಯಾಟ್ರ್ ಗೊತ್ತಿಲ್ಲ, ಹಿಂದೆ ನೋಡ್ರಿ ಮೆಲ್ಲಗ. ಬಕ್ರಾ ನನ್ನ ಮಕ್ಳು ಇಬ್ರು ನೋಡ್ತಾರೆ. ಏನಿಲ್ಲ ಪಾಪ. ಹಲೋ, ಪುಡಿ ಪೋಡು ಪೋಡು ನೋಡಿ ಹಾವು.
ಇರಿ ಮಗ, ದೇವ್ರೇನಾರು ಬಂದೈತಾ?
ಎಲ್ಲಿ ನಿನ್ ಕೆಲಸನೇ ಮಾಡಲ್ಲ ಅವ್ನು.
ಕೆಲಸ ಆದ್ರಿಗೆ.
ಅದಕ್ಕೆ ನಾಮ ಇಕ್ಕಿರೋದು.
ಹತ್ತಿರೋದೊಂದು 50 ಮೆಟ್ಲು ಬುಸ್ಕು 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 ಬುಸ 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 ಅಂತ ಒಂದು ತಿರ್ತಿ ಕರ್ಕೊಂಡು ಹೋಗ್ಬಿಟ್ರೆ ಅಷ್ಟೇ, ಅವ್ನು ಓಡ್ ಬಂದ್ಬಿಡ್ತಾನಪ್ಪ, ನಾನು ಬಸ್ಸಾಗ ಬರ್ತೀನಿ ಅಂತ.
ಅಪ್ಪಿ ಏನು ಸ್ಟಡಿ ಆದ್ರೂ ಅಷ್ಟೇ, ನಡೆಯೋದ್ರಲ್ಲೂ ಅಷ್ಟೇ ಇಲ್ಲಪ್ಪ.
ಹಲೋ.
ನೋಡು, ಎಲ್ಲೋ ಅದು ಎಲ್ಲೋ. ಓಯ್.
ಬೈಕ್ ಬರ. ಕಾಯದಂತೆ ಮೂರು ಲೋಕ ದೇವ ಸ್ವಾಮಿ ಕಾಪಾಡೆಯ ಓ ಹರನೇ. ಕೈ ಎಷ್ಟು ಪುಣ್ಯ ಮಾಡೋದು ಗೊತ್ತೇನು ಗೊತ್ತಿಲ್ಲ ಅಷ್ಟೇ. ಅಪ್ಪಿ ಅಂತ ಹಾಡು ಹೇಳ್ತಾರೆ ನೋಡು. ಅಪ್ಪಿ ಆಡೋದೆಲ್ಲ ಹೆಂಗ್ ಗೊತ್ತಾ? ಇಲ್ಲೇನೋ ಫೋಟೋ ಶೂಟ್ ಯಾರೋ ಮಾಡಕ್ ಬಂದಿ ನೋಡು, ಹಿಂಗೆ ಹಿಂಗೆ ಒಂದು 500 ಫೋಟೋ ಹಿಡಿತಾನೆ.
ಅಪಘಾತದ ತನಿಖೆಗೆ ಯುಕೆ ತಜ್ಞರ ತಂಡವನ್ನು ರಚಿಸಿದ ಬ್ರಿಟಿಷ್ ಪ್ರಧಾನಿ.
ಅಲ್ಲೇನು ಹೇಳ ಯೋ,
ಏನು ಹೇಳ್ತಾನೆ?
ಈ ಬೆತ್ತ ನಿನಗೆ ಏನ್ ಸಂಕೇತ ಕೊಡುತ್ತೆ? ಹಲೋ ಅಣ್ಣ, ಸ್ವಿಟ್ಜರ್ಲ್ಯಾಂಡ್ ಅಲ್ಲಿ ಇದೀನ ಅಣ್ಣ. ಎಲ್ಲ ಊಟ ತಪ್ಪ ಲೋಕಲ್ ಅವ್ರು ಯಾರಿಲ್ಲ. ಒಂದೇ ಒಂದ್ ಮಾತ್ರ ಇಕ್ಕೋರು ಕಲ್ಯಾಣಿ. ಕಲ್ಯಾಣಿನಪ್ಪ ಕೆರೆನಪ್ಪ ಇದು. ಕೆರೆ ಮಾಡಿದ್ಯಾ ನೀವು? ಇವಾಗ ಮಳೆ ಬಂದ್ರೆ ಬಡಾರ ಅಂತೆಲ್ಲ ಇಲ್ಲಿ ಕೊಡ್ತಾರೆ ಇವಾಗ. ಬರ ಎಲ್ಲ ಹೋಗೋಣ, ಬರ ಎಲ್ಲ ಹೋಗೋಣ. ಕಮ್ಮ ಗೈಸ್, ಗೈಸ್ ಬನ್ನಿ ಗೈಸ್, ಅಲ್ಲಿ ಹೋಗೋಣ ಗೈಸ್, ಬನ್ನಿ ಗೈಸ್, ಬರ ಎಲ್ಲ ಹೋಗಿ ಬರೋಣ. ಮಕ್ಳನ್ನ ಕರ್ಕೊಂಬಂದವ್ರೆ ತಿರ್ಗಿ ಎತ್ಕೊಂಡು ಹೋಗಿರೋ ಅಲ್ಲಲೇ, ಕರ್ಕೊಂಬಂದ್ ಬಿಟ್ಟವ್ರೆ ಹೋಗ್ಬೇಕಾದ್ರೆ ಎತ್ಕೊಂಡು ಹೋಗೋದು ಇವು. ಇಲ್ಲೆಲ್ಲ ನನ್ನ ಹೆಸರು ಬರ್ದಿದ್ನಪ್ಪ, ಎಲ್ಲ ಅಗ್ಸ್ಬಿಟ್ಟವ್ರು ಪಾಪ ನನ್ನ ಮಕ್ಳು.
ಯಾರ್ಯಾರ್ದಣ್ಣ?
ನಂದು ನಮ್ಮವ್ರದ್ದು, ನಾನು ನಮ್ಮವ್ರು.
ಮದುವೆ ಆದ್ಮೇಲೆ ಬಂದಿದ್ದೀರಾ?
ಅದಕ್ಕೂ ಮುಂಚೆ ಬೇಜಾನ್ ಸತಿ ಬಂದಿದ್ ಮಗ, ಅದ್ರಲ್ಲಿ ಹೇಳ್ಕೊಂಬಾರ್ದು ಅಷ್ಟೇ. ಓ ಪೇ, ಇದ್ರ ಮೇಲೆ ಬರ್ದಿದ್ದ ಪೇ. ಹಾ, ವಾವ್, ಬ್ಯೂಟಿಫುಲ್, ವಂಡರ್ಫುಲ್. ಲೆಕ್ಕಕ್ಕೆ ಅದೇ ಇದು ಬೆಂಗಳೂರು.
ಹ್ಞೂ, ಅದೇ.
ಹಾ,
ಅಲ್ಲಿ ಪಾಪ ನೋಡು, ಫೋಟೋ ಅಂತ ಹೇಳ್ಬೇಡ, ವಿ ಮಾರ್ಕ್ ಎಲ್ಲ ಕಾಣಿಸ್ತಿದ್ದಲ್ಲಿ.
ಇಲ್ಲಾಂದ್ರೆ ಚೈಲ್ಡ್ ನನ್ ಮಕ್ಳೇ ಜನ ನೋಡಿ ಬರ ಚೈಲ್ಡ್
ಇವನೇ ಚೇಳು, ದೊಡ್ಡ ಚೇಳು, ನನಗೆ ಹೇಳ್ತಾನೆ ಚೇಳು ಅಂತ.
ಬಾ.
ಇಲ್ಲ, ಅವನು ಪಟಾಕಿ.
ಮತ್ತೇನೋ ತರೆ ಮುಂದೆ ಒಂದ್ ತರ ಇರೋದು, ತರೆ ಹಿಂದೆ ಒಂದ್ ತರ ಇರೋದು. ಬರ್ಲೇ ಚೈಲ್ಡು.
ಏ ಅಲ್ಲ, ಇನ್ನೊಂದು ಇದೈತೆ ಈ ತರ ಸ್ಕೈ ವಾಕ್.
ಓ, ಇನ್ನೊಂದು ನಿನಗೂ ಐತೆ ಬಾ.
ಅದು ಅಲ್ಗೋಣ.
ಓ ಬಾ ಬಾ ಮಗ.
ಏನೋ ಹಂಗಿದೆಯಲ್ಲ, ಈಶ್ಮನ್ ಇದ್ದಂಗೆ ಇದೆಯಲ್ಲ ಸತ್ಯ. ಏನದು ಬ್ಯಾಟ್ರಾಯನ್ಪುರ ಬ್ಯಾಟ್ರಾಯನ್ ಇದ್ದಂಗಿದೆ.
ಸ್ಪೂನ್ ಸ್ಪೂನ್ ಕೊಡಕ.
ಪೆಂಟ್.
ಏ ಗಂಧ ಕಾಸ್ಲೇ ಕಾಸು ಫಸ್ಟ್ ಆಗ ಸ್ಟೆಪ್ ಇದು.
ನೀನ್ ಮಾಡಮ್ಮ, ನೀನ್ ಮಾಡ, ಆಮೇಲೆ ಮಾಡ್ತೀನಿ. ಕೊರಿಯೋಗ್ರಾಫರ್ ಇವನೇ. ಅವತ್ತೇನು ಸೀನಾಡು ಬಂದು ಗಾಡಿ ಇಳಿಸ್ತಾ ಪುಷ್ಪ ಫಿಲಮ್ ಬಂದಾಗ.
ಏ ಅಪ್ಪೆ, ಇದೆ ಇದೆ ಬಿಡಪ್ಪೆ.
ನಮ್ಮ ಮಾವೊಂದೊಂದು ವಿಡಿಯೋ ಐತೆ, ಆ ವಿಡಿಯೋ ಹಾಕೊಂಡು ಟ್ರೈಲರ್ ಹಾಕ್ತಾರೆ. ಅಪ್ಪ.
ಸುಮನ್ ಅವರ
ಇರಿ ಇರಿ, ಸ್ಟೈಲ್ ಸ್ಟೈಲ್ ಸ್ಟೈಲ್. ಇವ್ನು ಕ್ಯಾಮ್ರಾ ಬಂದ್ಬಿಟ್ರೆ ಫುಲ್ ಆಟಿಟ್ಯೂಡ್ ಹೆಚ್ಚು. ಏನೋ ಲೌಡಿ ಜನ ಹೊಡೆದಂಗೆ ಹಿಂಗೆ ಬರ್ತಾನೆ. ನೀವು ಊಟ ಬಂದ್ಬಿಟ್ಟು ಅಣ್ಣ ಬಂದ. ಓ ಉಯ್, ಉಯ್. ಇದೆಲ್ಲ ನಲ್ಲ ಇವ್ನು ಹೆಂಗಿರ್ತಾನೆ ನೋಡಿ ಅದು.
ನಾರ್ಮಲ್ ಹಿಂಗೆ ನಡೀದು.
ಮಗ ಹಿಂದೆ ಹೇಳಿ, ನಾನು ನಾರ್ಮಲ್ ಆಗಿ ನಡೀತೀನಿ. ಅಲ್ಲಿ ಮುಂದೆ ಬರ್ತಾನೆ ನೋಡು.
ಬಾಬ್ ಮಾರ್ಲಿ ಇಲ್ಲೇ ಬಂದ ನೋಡ್ರಿ. ಚಾನ್ಸಿನ ಬಂದ ನೋಡ್ರಿ. ಡಬ್ಲ್ಯೂ ಒಳಗೆ ಮಾಡೋದು ಬಿಟ್ಟು ಇಲ್ಲಿ ಬಂದ.
ಅವ್ನು ನಡೀತಾ ಇದ್ದಿದ್ದು.
ರಿಸಲ್ಟ್ ಎಷ್ಟು ಮತ್ತೆ?
ಅಪ್ಪಿ, ಇವ್ನ ಸ್ಟೈಲ್, ಇವಂದು ಅಪ್ಪಿ ನಡೆಯುತ್ತೆ ಸ್ಟೈಲ್ ತೋರ್ತೀನಿ ನೋಡು.
ಅಲ್ಲ, ಅಲ್ಲಿ ತೋರ್ಸ್ಬೋದು. ಕಂಟ್ರಾಕ್ಟರ್ ಬಂದಿಲ್ಲ ಅಂತ ನಾವು ನೋಡಿದ್ರು.
ಸತೀಶ್ ನಂಗೆ ಗೊತ್ತಾ ನೋಡು, ನಾನು ಹೆಂಗ್ ನಡೆಯ ತೋರ್ಸ ಅಪ್ಪಿ.
ತೋರ್ಸು ನೀ, ತೋರ್ಸು ನೀ.
ಇವೆಲ್ಲ ಹಿಂಗಿರ್ತೈತೆ ಆಮೇಲೆ.
ಹಂಗಲ್ಲ ಹಂಗಲ್ಲ, ಹಿಂಗೆ ಸೀನಲ್ಲ. ಮಗ ಚೆನ್ನಾಗಿದ್ದೇನು?
ಆಮೇಲೆ ಆಯ್ತು. ಒಂದು ಕೆಜಿ ನೀನ್ ಸಿಗುತ್ತೆ.
ಇಷ್ಟೆಲ್ಲ ಅವ್ರು ಬರೋದು.
ಕ್ಯಾಟ್. ಹೌದು.
ಆನಂದ್ ಆನಂದ್ ಶಿವರಾಜ್ ಕುಮಾರ್ ಫಸ್ಟ್ ಫಿಲಮ್. ಅಬ್ಬಾ, ಅಯ್ಯೋ, ಸ್ವರಾಜ್ ಸೀನ್.
ಬಂದ ಬಂದ ವೀರ ಶೂರ ಧೀರ.
ಪಟಾಕಿ ಆಯ್ತು.
ಏಯ್. ಸ್ನೇಹಿತರೆ, ನಂದಿ ಹಿಲ್ಸ್ ಕತೆ ಮುಗೀತು ಇವತ್ತು. ಫುಲ್ ಎಂಜಾಯ್ ಮಾಡಿದ್ವಿ ಎಲ್ಲ, ಚೆನ್ನಾಗಿ ಊಟ ಗೀಟ ಎಲ್ಲ ಮಾಡಿದ್ವಿ. ಅಪ್ಪಿ, ಕಾರ್ ಎತ್ತು ಇಕ್ಕೋ. ಸತೀಶ, ನೀನೇ ಇಕ್ಕೋ. ಕಮಾನ್, ಟಾಟಾ, ಬಾಯ್ ಬಾಯ್. ನೆಕ್ಸ್ಟ್ ವಿಡಿಯೋ ಸಿಗೋಣ. ಏನು ಹೇಳಪ್ಪಿ?
ತಲೆಗಿರ್ತೀವಿ.